ಕೇಂದ್ರ ಸರ್ಕಾರಿ ನೌಕರರಿಗೆ ಹೊಸ ವರ್ಷದ ಆರಂಭದಲ್ಲಿಯೇ ಸಿಕ್ಕಿರುವ ಸಿಹಿ ಸುದ್ದಿ ಎಂದರೆ 8ನೇ ವೇತನ ಆಯೋಗ ಕುರಿತದ್ದು. ನೌಕರರ ವೇತನ ಮತ್ತು ಪಿಂಚಣಿದಾರರ ಭತ್ಯೆಗಳನ್ನು ಪರಿಷ್ಕರಿಸಲು 8ನೇ ವೇತನ ಆಯೋಗ ರಚಿಸಲು ಕೇಂದ್ರ ಸಚಿವ ಸಂಪುಟ ಗುರುವಾರ ಅನುಮೋದನೆ ನೀಡಿದೆ. ಪ್ರಧಾನಿ ಮೋದಿ ಅಧ್ಯಕ್ಷತೆಯಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ 8ನೇ ವೇತನ ಆಯೋಗ ರಚಿಸುವ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಎಂದು ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ತಿಳಿಸಿದ್ದಾರೆ. ಕೇಂದ್ರ ಸರ್ಕಾರ ಪ್ರತಿ 10 ವರ್ಷಕ್ಕೊಮ್ಮೆ ತನ್ನ ಉದ್ಯೋಗಿಗಳ ವೇತನ ಪರಿಷ್ಕರಿಸಲು ವೇತನ ಆಯೋಗವನ್ನು ರಚಿಸುತ್ತೆ. ವೇತನ ಪರಿಷ್ಕರಿಸುವುದರ ಜೊತೆಗೆ ಪ್ರತಿ ವೇತನ ಆಯೋಗ ಪರಿಷ್ಕೃತ ಪಿಂಚಣಿಯನ್ನು ನಿರ್ಧರಿಸುತ್ತೆ. 7ನೇ ವೇತನ ಆಯೋಗವನ್ನು 2016ರಲ್ಲಿ ರಚಿಸಲಾಗಿತ್ತು. ಅದರ ಅವಧಿ 2026ರಲ್ಲಿ ಕೊನೆಗೊಳ್ಳಲಿದೆ. ಈಗ 8ನೇ ವೇತನ ಆಯೋಗವನ್ನು ರಚಿಸುವ ಘೋಷಣೆ ಹೊರಬಿದ್ದಿದೆ. ಬಜೆಟ್ಗೆ ಮುನ್ನ ಈ ಬೆಳವಣಿಗೆ ನಡೆದಿದೆ. ಆದರೆ ಯಾವಾಗ ಈ ಆಯೋಗ ರಚನೆ ಆಗತ್ತೆ ಎಂಬುದು ನಿರ್ಧಾರವಾಗಿಲ್ಲ. 2026ರ ಜನವರಿಯಿಂದಲೇ ಹೊಸ ಆಯೋಗದ ಶಿಫಾರಸುಗಳು ಜಾರಿಯಾಗುತ್ತವೆಯೇ ಅಥವಾ 2026ರ ಅಂತ್ಯದವರೆಗೂ 7ನೇ ವೇತನ ಆಯೋಗದ ಶಿಫಾರಸುಗಳೇ ಮುಂದುವರಿಯಲಿವೆಯೇ ಮುಂತಾದ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಗಬೇಕಾಗಿದೆ. ಈಗ 8ನೇ ವೇತನ ಆಯೋಗದ ಶಿಫಾರಸುಗಳು ಜಾರಿಯಾದ ಮೇಲೆ ಕನಿಷ್ಠ ವೇತನ, ಗರಿಷ್ಠ ವೇತನ ಹಾಗೂ ನಿವೃತ್ತಿ ವೇತನದಲ್ಲಿ ಆಕರ್ಷಕ ಹೆಚ್ಚಳ ಆಗಲಿದೆ. ಪ್ರಸ್ತುತ ಕೇಂದ್ರ ಸರ್ಕಾರಿ ನೌಕರರ ಸಂಖ್ಯೆ 49 ಲಕ್ಷಕ್ಕೂ ಅಧಿಕ ಮತ್ತು 65 ಲಕ್ಷ ನಿವೃತ್ತ ನೌಕರರು ಪಟ್ಟಿಯಲ್ಲಿದ್ದಾರೆ. ಹೀಗೆ 1 ಕೋಟಿಗೂ ಅಧಿಕ ಮಂದಿ 8ನೇ ವೇತನ ಆಯೋಗದ ಲಾಭ ಪಡೆಯಲಿದ್ದಾರೆ. ಅಲ್ಲದೆ ವಿವಿಧ ರಾಜ್ಯ ಸರ್ಕಾರಗಳ ನೌಕರರ ವೇತನ ಕೂಡ 8ನೇ ವೇತನ ಆಯೋಗದ ಶಿಫಾರಸುಗಳ ಅನ್ವಯ ಬದಲಾಗುವ ಸಾಧ್ಯತೆ ಇದೆ. 7ನೇ ವೇತನ ಆಯೋಗದಲ್ಲಿ ಕನಿಷ್ಠ ವೇತನ 18,000 ರೂಪಾಯಿ ಮತ್ತು ಗರಿಷ್ಠ ವೇತನ 2.5 ಲಕ್ಷ ಇದೆ. ವೇತನ ನಿರ್ಧಾರದಲ್ಲಿ ಪ್ರಮುಖ ಪಾತ್ರ ವಹಿಸೋದು ಫಿಟ್ಮೆಂಟ್ ಫ್ಯಾಕ್ಟರ್. ಪ್ರಸ್ತುತ ಫಿಟ್ಮೆಂಟ್ ಫ್ಯಾಕ್ಟರ್ 2.57 ಇದೆ. ಇದು 8ನೇ ವೇತನ ಆಯೋಗದಲ್ಲಿ 2.86ಕ್ಕೆ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಈಗಿನ 18,000 ವೇತನ 41,000ದಿಂದ 51,480ರವರೆಗೆ ಯಾವ ನಿರ್ದಿಷ್ಟ ಫಿಟ್ಮೆಂಟ್ ಫ್ಯಾಕ್ಟರ್ ಅನ್ವಯವಾಗಲಿದೆ ಎಂಬುದರ ಮೇಲೆ ಹೆಚ್ಚಳ ಕಾಣಲಿದೆ. ಸರ್ಕಾರಿ ನೌಕರರ ಸಂಬಳ ಮತ್ತು ಪಿಂಚಣಿಗಳನ್ನು ಸರಿಹೊಂದಿಸಲು ಫಿಟ್ಮೆಂಟ್ ಫ್ಯಾಕ್ಟರ್ ನಿರ್ಣಾಯಕ. ಇದು ಅವರಿಗೆ ಒದಗಿಸಲಾದ ಆರ್ಥಿಕ ಪ್ರಯೋಜನಗಳ ಲೆಕ್ಕಾಚಾರದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. 7ನೇ ವೇತನ ಆಯೋಗದ ಅನುಷ್ಠಾನದೊಂದಿಗೆ ಫಿಟ್ಮೆಂಟ್ ಫ್ಯಾಕ್ಟರ್ ಅನ್ನ 2.57ಗೆ ನಿಗದಿಪಡಿಸಲಾಯಿತು. ಇದು ಪಿಂಚಣಿ ಮತ್ತು ಸಂಬಳಗಳಲ್ಲಿ ಗಮನಾರ್ಹ ಏರಿಕೆಗೆ ಕಾರಣವಾಯಿತು. ಪಿಂಚಣಿಗಳನ್ನ 3,500 ರೂಪಾಯಿಗಳಿಂದ 9,000 ರೂಪಾಯಿಗಳಿಗೆ ಹೆಚ್ಚಿಸಲಾಯಿತು. ಕನಿಷ್ಠ ಮೂಲ ವೇತನವನ್ನ ಮಾಸಿಕ ರೂಪಾಯಿ 7,000ದಿಂದ ರೂಪಾಯಿ 18,000ಕ್ಕೆ ಹೆಚ್ಚಿಸಲಾಯಿತು. ಹಾಗೆಯೇ ಗರಿಷ್ಠ ಪಿಂಚಣಿ ಮತ್ತು ಗರಿಷ್ಠ ವೇತನ ಎರಡನ್ನೂ ಕ್ರಮವಾಗಿ ರೂಪಾಯಿ 1.25 ಲಕ್ಷ ಮತ್ತು ರೂಪಾಯಿ 2.5 ಲಕ್ಷಕ್ಕೆ ಹೆಚ್ಚಿಸಲಾಯಿತು. 8ನೇ ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಫ್ಯಾಕ್ಟರ್ 2.28ರಿಂದ 2.86 ವರೆಗೆ ಇರಬಹುದು ಎನ್ನಲಾಗಿದೆ. ಇದರರ್ಥ ಕನಿಷ್ಠ ಮೂಲ ವೇತನ 18,000 ರೂಪಾಯಿ ಇದ್ದದ್ದು 41,000 ರೂಪಾಯಿಗಳಿಂದ 51,480 ರೂಪಾಯಿಯವರೆಗೆ ಹೆಚ್ಚಾಗಬಹುದು. ಅನ್ವಯವಾಗಲಿರುವ ಫಿಟ್ಮೆಂಟ್ ಫ್ಯಾಕ್ಟರ್ ಅನ್ನು ಅವಲಂಬಿಸಿ ಈ ಏರಿಕೆ ಇರುತ್ತೆ. 8ನೇ ವೇತನ ಆಯೋಗದ ವೇತನ ಮ್ಯಾಟ್ರಿಕ್ಸ್ ಏನು? ಪೇ ಮ್ಯಾಟ್ರಿಕ್ಸ್ ಒಂದು ರಚನಾತ್ಮಕ ಕೋಷ್ಟಕವಾಗಿದೆ. ಇದು ವಿವಿಧ ಹುದ್ದೆಗಳು ಮತ್ತು ಹಿರಿತನಕ್ಕೆ ಅನುಗುಣವಾಗಿ ವೇತನ ಮಟ್ಟವನ್ನ ವಿವರಿಸುತ್ತೆ. ಲೆವೆಲ್ 1ರಿಂದ ಲೆವೆಲ್ 18ರವರೆಗೆ ಆಯಾ ಹುದ್ದೆಗೆ ತಕ್ಕಂತೆ ಸಂಬಳ ಮತ್ತು ಭತ್ಯೆ ಇರುತ್ತೆ. ಪ್ಯೂನ್, ವಾಚ್ಮನ್, ಹೆಲ್ಪರ್, ಕ್ಲೀನರ್ ತರದ ಮಲ್ಟಿ ಟಾಸ್ಕಿಂಗ್ ಸಿಬ್ಬಂದಿ ಇರುವ ಲೆವೆಲ್ 1ರಲ್ಲಿ 8ನೇ ವೇತನ ಆಯೋಗದ ಪ್ರಕಾರ ಸಂಬಳದಲ್ಲಿ ಆಗಬಹುದಾದ ಬದಲಾವಣೆ ಲೆಕ್ಕ ಹಾಕುವುದಾದರೆ ಕನಿಷ್ಠ ಸಂಬಳ 18,000. ಇದನ್ನ ಫಿಟ್ಮೆಂಟ್ ಫ್ಯಾಕ್ಟರ್ 2.57 ನಿಂದ ಗುಣಿಸಿದ್ರೆ ಹೊಸ ಸಂಬಳ 46,260 ಆಗಲಿದೆ. ಆದರೆ ಯಾವ ಫಿಟ್ಮೆಂಟ್ ಫ್ಯಾಕ್ಟರ್ ಅನ್ವಯವಾಗಲಿದೆ ಎಂಬುದರ ಮೇಲೆ ಹೊಸ ಸಂಬಳ ನಿರ್ಧಾರವಾಗಲಿದೆ. ಇನ್ನು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಜ್ಯಪಾಲರು, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಇವರೆಲ್ಲರೂ 18ನೇ ಲೆವೆಲ್ನಲ್ಲಿ ಬರ್ತಾರೆ. 18ನೇ ಲೆವೆಲ್ನಲ್ಲಿ ಗರಿಷ್ಠ ಸಂಬಳ 2.5 ಲಕ್ಷ. ಇದು ಹೆಚ್ಚಳವಾಗಿ 6.40 ಲಕ್ಷ ಆಗುತ್ತೆ. 8ನೇ ವೇತನ ಆಯೋಗದ ಸ್ಯಾಲರಿ ಸ್ಟ್ರಕ್ಚರ್ ಹೇಗಿರುತ್ತೆ ಅಂದ್ರೆ, ಮೂಲ ವೇತನ ಈಗಿರುವ ಮೂಲ ವೇತನಕ್ಕೆ ಫಿಟ್ಮೆಂಟ್ ಫ್ಯಾಕ್ಟರ್ ಅನ್ನ ಅನ್ವಯಿಸುವ ಮೂಲಕ ನಿರ್ಧರಿಸಲಾಗುತ್ತೆ. ಭತ್ಯೆಗಳು ತುಟ್ಟಿ ಭತ್ಯೆ DA, ಮನೆ ಬಾಡಿಗೆ ಭತ್ಯೆ HRA ಮತ್ತು ಪ್ರಯಾಣ ಭತ್ಯೆ TA ಇವೆಲ್ಲವನ್ನು ಹೊಸ ಮೂಲ ವೇತನದ ಆಧಾರದ ಮೇಲೆ ಮರು ಲೆಕ್ಕಾಚಾರ ಮಾಡಲಾಗುತ್ತೆ. ಒಟ್ಟು ಸಂಬಳ ಮೂಲ ವೇತನ ಮತ್ತು ಭತ್ಯೆಗಳ ಒಟ್ಟು ಮೊತ್ತವಾಗಿರುತ್ತೆ. 8ನೇ ವೇತನ ಆಯೋಗದ ಪಿಂಚಣಿ ಪರಿಷ್ಕರಣೆಗಳ ಬಗ್ಗೆ ನೋಡುವುದಾದರೆ, 7ನೇ ವೇತನ ಆಯೋಗದ ಅಡಿಯಲ್ಲಿದ್ದ ಕನಿಷ್ಠ ಪಿಂಚಣಿ 9,000 ರೂಪಾಯಿ ಈಗ 2.28ರ ಫಿಟ್ಮೆಂಟ್ ಫ್ಯಾಕ್ಟರ್ನೊಂದಿಗೆ ಸುಮಾರು 20,500 ರೂಪಾಯಿಗಳಿಗೆ ಏರಬಹುದು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.